ಚೆನ್ನಾಗಿದೆ.
ಸರ್, ಮೂವಿ ಹೇಗಿತ್ತು ಸರ್?
ಸೂಪರ್ ಸರ್, ನೋಡ್ಬೋದು.
ಬಗ್ಗೆ ಯಾವ ಕ್ಯಾರೆಕ್ಟರ್ ನಿಮ್ಗೆ ತುಂಬ ಇಷ್ಟ ಆಯಿತು?
ಇಲ್ಲ ಇಲ್ಲ, ಹೀರೋ ಚೆನ್ನಾಗಿದೆ.
ಕಾಮಿಡಿ ಹೆಂಗಿದೆ ಸರ್?
ಚೆನ್ನಾಗಿದೆ.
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 ನಾವು ಬೇರೆ ಏನಾದರೂ ಹೇಳೋಕ್ಕೆ ಇಷ್ಟಪಡ್ತೀರಾ?
ಏನಿಲ್ಲ, ಸೂಪರ್ ಮೂವಿ. ಏನಂದರೆ ಜೋಕ್ಸ್ ಆಗಿದೆ, ಚೆನ್ನಾಗಿದೆ, ಮೋಸ ಇಲ್ಲ. ದುಡ್ಡು ದುಡ್ಡು ಕೊಟ್ಟದಕ್ಕೆ ಏನು ಮೋಸ ಏನಿಲ್ಲ.
ಇನ್ನು ಎಷ್ಟು ದಿನ ಓಡ್ಬೋದು ಅಂತ ನಿಮ್ಮ ಅಭಿಪ್ರಾಯ?
ಓಡುತ್ತೆ ಮೇಡಮ್, ಇನ್ನೂ ಇನ್ನೊಂದು twenty days twenty five days ಓಡುತ್ತೆ, ಇಪ್ಪತ್ತೈದು ದಿನ.
Okay sir, thank you sir. Movie ಹೇಗಿತ್ತು ಸರ್?
ಚೆನ್ನಾಗಿದೆ.
ಕಾಮಿಡಿ ವೈಸ್?
ಕಾಮಿಡಿ ಎಲ್ಲ ಚೆನ್ನಾಗಿದೆ.
ಆ್ಯಕ್ಟಿಂಗ್?
ಚೆನ್ನಾಗಿದೆ, ಮಸ್ತಾಗಿದೆ.
ಯಾವ ಸೀನ್ ನಿಮ್ಗೆ ತುಂಬ ಇಷ್ಟ ಆಗಿದೆ?
ಆ ಮಗಳಿಗೆ ಬಂದು ಅವ್ರ ಮೇಲೆ ಬಂದು ಮದುವೆ ಮಾಡಿಸಿದ್ರಲ್ಲ, ಅದು ಒಳ್ಳೆ ಫೈಟಿಂಗ್ ಸೀನ್ ಮಸ್ತಿದೆ.
ಸರ್, ಮೂವಿ ಹೇಗಿತ್ತು ಸರ್?
ತುಂಬ ಚೆನ್ನಾಗಿತ್ತು ಸರ್, ತುಂಬ ಚೆನ್ನಾಗಿತ್ತು. ನೋಡಿ, ಇದು ಲಾಸ್ಟಲ್ಲಿ ಒಂದು ಪೋಸ್ಟ್ ಕ್ರೆಡಿಟ್ ಕ್ರೆಡಿಟ್ ಸೀನ್ ಹಾಕ್ತಾರೆ. ಆ ಸೀನಲ್ಲಿ ಪೇಪರೆಲ್ಲ ಬಂದಿರೋದು ಅದೆಲ್ಲ ನಿಜ ರಿಯಲ್ ಸ್ಟೋರಿನ ಇದು?
ಅದೇನೇ ಗೊತ್ತಿಲ್ಲ ಸರ್, ನೀವು ನೋಡಬೇಕು.
ರಿಯಲ್ ಸ್ಟೋರಿನೇ, ಅದನ್ನು ನೋಡಿ ಫಿಲಮ್ ಮಾಡಿದ್ದಾರೆ. ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿತ್ತು.
ಆ್ಯಕ್ಟಿಂಗ್ ವೈಸ್ ಯಾರ್ದು ಇಷ್ಟ ಆಗಿದೆ?
ಅದು ಭೂತ ಬಂದಿರೋ ಥರ ಆ್ಯಕ್ಟ್ ಮಾಡ್ತಾರಲ್ಲ, ಅವ್ರು ನಂಗೆ ತುಂಬ ಇಷ್ಟ ಆಯಿತು. ಹಾಗೆ ಅವರು ರವಿ ಅಣ್ಣ ಅವ್ರು ತುಂಬ ಇಷ್ಟ ಆಯಿತು.
ಇನ್ನು ಎಷ್ಟು ದಿನ ಓಡ್ಬೋದು ಅಂತ ನಿಮ್ಮ ಅಭಿಪ್ರಾಯ?
ಸರ್, ಒಳ್ಳೆ ಮೂವಿ ಸರ್. ಬರೀ ಕೆ ಜಿ ಎಫು, ಕಾಂತಾರ ಇದಕ್ಕೆಲ್ಲ ಸಪೋರ್ಟ್ ಮಾಡಬಾರ್ದು ಜನ. ಇಂಥ ಒಳ್ಳೆ ಸಿನಿಮಾನ ಸಪೋರ್ಟ್ ಮಾಡಬೇಕು, ಈ ಒಳ್ಳೆ ಸ್ಟೋರಿಗೂ ಸಪೋರ್ಟ್ ಮಾಡಬೇಕು.
ಸರ್, ಮೂವಿ ಹೇಗಿದೆ ಸರ್?
ಚೆನ್ನಾಗಿದೆ.
ಯಾವ ಸೀನ್ ನಿಮ್ಗೆ ತುಂಬ ಇಷ್ಟ ಆಗಿದ್ದು?
ಪೂರ್ ಪೂರ್ತಿ ಪಿಕ್ಚರ್ ಕಾಮಿಡಿಯಾಗಿ ಚೆನ್ನಾಗಿದೆ.
ಮ್ಯಾಮ್, ಮೂವಿ ಮೂವಿ ಹೇಗಿದೆ ಮ್ಯಾಮ್?
ಚೆನ್ನಾಗಿದೆ, ಫಸ್ಟ್ ಟೈಮ್ ನೋಡಿದ್ದು, ಎಂಜಾಯ್ ಆಯಿತು.
ಸರ್, ಮೂವಿ ಹೇಗಿದೆ?
ಚೆನ್ನಾಗಿದೆ ಸರ್.
ಯಾವ ಸೀನ್ ನಿಮ್ಗೆ ತುಂಬ ಇಷ್ಟ ಆಗಿದೆ?
ಅದು ಯಾವುದು ದೆವ್ವ ಬರುತ್ತಲ್ಲ, ಅದು ಸೀನ್ ಸ್ಟಾರ್ಟಿಂಗಲ್ಲಿ ಚೆನ್ನಾಗಿದೆ ಸರ್. ಹೌದು.
ಯಾವುದರಿಂದ ಈ ಫಿಲಮ್ ನೋಡೋಕೆ ಬಂದಿದ್ದೀರಾ ನೀವು?
ಏನು ಪಬ್ಲಿಕ್ ಟಾಕ್ ಸರ್, ಹೊರಗಡೆ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ, ಅದಕ್ಕೆ ಬಂದಿದ್ದೀವಿ.
ಇನ್ನು ಎಷ್ಟು ದಿನ ಓಡ್ಬೋದು ಅಂತ ನಿಮ್ಮ ಅಭಿಪ್ರಾಯಗಳು?
ಓಡ್ಬೋದು ಸರ್, ಚೆನ್ನಾಗಿದೆ. ಸೊ ಪ್ರಾಬಬ್ಲಿ ಒಂದು ಒಂದು ಟೂ ತ್ರೀ ಮಂತ್ಸ್ ಓಡ್ಬೋದು.
Thank you sir. Sir, movie ಹೇಗಿದೆ ಸರ್?
ಚೆನ್ನಾಗಿದೆ.
ಯಾವ ಸೀನ್ ನಿಮ್ಗೆ ತುಂಬ ಇಷ್ಟ ಆಗಿರೋದು?
ದೆವ್ವ ಬಂತು ಅಂತ ಓಡ್ತಾ ಇರ್ತಾರಲ್ಲ, ಆ ಸೀನು.
Then acting wise ಯಾರ್ದು ಚೆನ್ನಾಗಿದೆ?
ಅವರು ಆ್ಯಕ್ಟಿಂಗ್ ವೈಸು ಅವ್ರು ಹೀರೋ ಚ ಹೀರೋ ಮಾಡಿದ್ದಾರೆ.
Okay sir, thank you.
ನೋಡಿ, ನಮ್ಮ ಶಿವರಾಜ್ ಕುಮಾರು, ಪುನೀತ್ ರಾಜ್ಕುಮಾರು, ರಾಘವೇಂದ್ರ ರಾಜ್ಕುಮಾರು, ರಾಕಿಂಗ್ ಸ್ಟಾರ್ ಯಶು ಮತ್ತು ದುನಿಯಾ ವಿಜಯ್ ಅವ್ರದ್ದೆಲ್ಲ ಫಿಲಮ್ಮು, ಇದೆಲ್ಲ ಹೊಸಬ್ರು ಮಾಡಿರೋ ಫಿಲಮ್ಮು. ದಯವಿಟ್ಟು ಈ ಫಿಲಮ್ನ ನೋಡಬೇಕು, ಈ ಫಿಲಮ್ನ ನೋಡಿ ಹಾರೈಸಬೇಕು. ಈ ದಯವಿಟ್ಟು ಇವಾಗ ಹಳೇ ಕಾಲದ ಫಿಲಮ್ಗಳೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಸ್ಟೋರಿನ ಒಪ್ಕೊಂಡು ಮೆಸೇಜ್ ಬರುತ್ತೋ, ಅದರಲ್ಲಿ ಇದರಲ್ಲೂ ಒಂದು ಮೆಸೇಜ್ ಇದೆ. ದಯವಿಟ್ಟು ಮೆಸೇಜ್ನ ನೋಡಿ, ಫಿಲಮ್ನ ನೋಡಿ, ಎಲ್ಲರೂ ಬಂದು ಫಿಲ ಫ್ಯಾಮಿಲಿ ಸಮೇತ ಬಂದು ಫಿಲಮ್ನ ನೋಡಿ ಹಾರೈಸಬೇಕು ಅಂತ ನಾನು ಕೇಳ್ಕೊತೀನಿ.